Mulbagal Agrahara ಗ್ರಾಮದಲ್ಲಿ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಇಂದು ವೈಕುಂಠ ಏಕಾದಶಿ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದರು. ಅಗ್ರಹಾರ ಚನ್ನಕೇಶವ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದ್ದು, ವೈಕುಂಠ ದ್ವಾರದ ಮುಖಾಂತರ ದೇವರ ದರ್ಶನವನ್ನ ಪಡೆದು ದೇವರ ಅಲಂಕಾರವನ್ನ ಅಗ್ರಹಾರದ ಗ್ರಾಮಸ್ಥರು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು.
ಆವಾಹಿತ ದೇವತಾಭ್ಯೋ ನಮೋ ನಮಃ. ವೆಂಕಟಾದ್ರಿ ಸಮಸ್ಥಾನ ನಾಕಿಟ್ಟನೆ ಅದೇ ಒಂದು ಆಶೀರ್ವಾದ. ಓಂ ವೆಂಕಟಾದ್ರಿ ಸಮಸ್ಥಾನ ವೆಂಕಟಾದ್ರಿ ಸಮಸ್ಥಾನ
ವೆಂಕಟಾರಿ ಸಂಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇಶ ಸಮೋ ದೈವೋ ನ ಭೂತೋ ನ ಶಾಂತಿ ಶಾಂತಿ ಶಾಂತಿಃ.
ಮಾನವತೋನ್ ದಿಶ
ಶತಮಾನಂ ಭವತಿ ಶತಾಯ ಪುರುಷಶ್ರೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ರೋಚನೋ ರೋಚಮಾನಃ ಶೋಭನೋ ಶೋಭಮಾನ ಕಲ್ಯಾಣಃ ದೀರ್ಘಾಯುಷ್ಮಾನ್ ಭವ.
ಸಮಾನಂ ಭವತಿ ಶತಾಯ ಪುರುಷತೇಂದ್ರಿಯಾಯುಷ್ಯವೇನ್ ಪ್ರತಿಷ್ಠ ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ ತಮಸ್ಮಾನ್ ಭವ ದೀರ್ಘ ಶ್ರೀ ಚನ್ನಕೇಶವ ಸ್ವಾಮಿ ದೇವತಾ ಅದ ಸಿದ್ಧಿರಸ್ತು.
ಶ್ರೀದೇವಿ ಭೂದೇವಿ ಸಮೇತ ಚನ್ನಕೇಶವ ಸ್ವಾಮಿ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಶ್ರೀ ರೋಚನೋ ರೋಚಮಾನಃ ಶೋಭನೋ ಶೋಭಮಾನ ಕಲ್ಯಾಣಃ ಶತಮಾನಂ ಭೌರ್ಯರಾಯ ಪುರುಷಶ್ರೀಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ. ಶತಮಾನಂ ಭೌರ್ಯರಾಯ ಪುರುಷಶ್ರೀಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಾಯುಷ್ಮಾನ್ ಭವ.
ಎಲ್ರಿಗೂ ನಮಸ್ಕಾರ. ಇವತ್ತು ಮೊಟ್ಟ ಮೊದಲ ಬಾರಿಗೆ ವೈಕುಂಠ ಏಕಾದಶಿ ಶುಭಾಶಯಗಳು ತಿಳಿಸುತ್ತಾ, ಇವತ್ತು ಬೆಳಗ್ಗೆಯಿಂದನೂ ಸಾಕಷ್ಟು ದೇವಸ್ಥಾನಗಳನ್ನ ಪ್ರದರ್ಶನ ಮಾಡಿ ದೇವರ ಆಶೀರ್ವಾದ ಪಡೆದು, ಇವತ್ತು ಪ್ರತಿ ವರ್ಷದಂತೆ ಈ ವರ್ಷ ಏನು ನಮ್ಮ ಹಗರ ಶ್ರೀ ಚನ್ನಕೇಶ್ವರನ ದೇವಸ್ಥಾನಕ್ಕೆ ಬಂದು ಇಲ್ಲ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಇಲ್ಲಿಂದ ಹೋಗುವಂತಕ್ಕ ಕಾರ್ಯ ಸುಮಾರು ನಾನು ಮುಳಬಾಗಿಲು ಬಂದಾಗಿಂದನೂ ಈ ಕೆಲಸ ನಡೀತಾ ಇದೆ. ಇವತ್ತು ಯಥಾಪ್ರಕಾರವಾಗಿ ಎಲ್ಲ ನಾವೆಲ್ಲ ಸೇರಿ ಬಂದು ಆ ಚನ್ನಕೇಶವನ ದೇವಸ್ಥಾನ ಇವತ್ತು ವೈಕುಂಠ ಏಕಾದಶಿಯ ವೈಕುಂಠ ದ್ವಾರದಲ್ಲಿ ಹೋಗಿ ಇವತ್ತು ಊರಿನ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿ ಬರ್ತಕ್ಕಂಥ ಭಕ್ತಾದಿಗೆಲ್ಲ ಇವತ್ತು ಪ್ರಸಾದ ವಿನಿಯೋಗ ಮಾಡ್ತಕ್ಕಂಥ ಕೆಲಸವನ್ನ ಏನು ನಮ್ಮ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ಭಾಗಿಯಾಗಿ ಇದರಲ್ಲಿ ಈ ಒಂದು ಈ ಕಾರ್ಯಕ್ರಮ ಬಂದು ಪೂಜೆ ಮಾಡಿ ಪ್ರಾರ್ಥನೆ ಮಾಡಿ ಇಡೀ ಮುಳಬಾಗಿಲು ಜನತೆಗೆ ಶ್ರೀ ಚನ್ನಕೇಶ್ವರ ಸ್ವಾಮಿ ಮಳೆ ಬೆಳೆ ಎಲ್ಲ ಕರೆಕ್ಟಾಗಿ ಎಲ್ಲ ಮಕ್ಕಳಲ್ಲೂ ಕೂಡ ಚೈತನ್ಯ ಮೂಡಿ ಒಳ್ಳೆ ಎಜುಕೇಷನ್ ಪಡೆದು ನಮ್ಮ ತಾಲೂಕು ಉತ್ತಮ ಮಟ್ಟಕ್ಕೆ ಅಭಿವೃದ್ಧಿ ಆಗಲಿ ಅಂತ ಸ್ವಾಮಿನ ಕೇಳಿಕೊಂಡು ಪ್ರತಿ ವರ್ಷ ಕೂಡ ಬರ್ತಾ ಇದ್ದೀನಿ ಇಲ್ಲಿಗೆ. ಸೊ ಅದರಿಂದ ಏನು ಎಲ್ಲ ಗ್ರಾಮಸ್ಥರು ಕೂಡ ಅಪಾರ ಸಂಖ್ಯೆಯಲ್ಲಿ ಕೂಡ ಇವತ್ತು ಬರ್ಮಾಡ್ಕೊಂಡು ಇದು ದೇವ್ರ ದರ್ಶನ ಮಾಡಿ ಕಳಿಸ್ತಾ ಇದ್ದಾರೆ. ವಿಶೇಷವಾಗಿ ನನ್ನ ಕುಟುಂಬದ ಕಡೆಯಿಂದ ಈ ಗ್ರಾಮಸ್ಥರಿಗೆ ಆ ಚನ್ನಕೇಶವ ಸ್ವಾಮಿ ಆದಷ್ಟು ಬೇಗ ಒಳ್ಳೇದು ಮಾಡಿ ಇಡೀ ಗ್ರಾಮಸ್ಥರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಎಲ್ರಿಗೂ ಇವತ್ತು ಬಂದಿರತಕ್ಕಂಥ ಎಲ್ಲ ನನ್ನ ನಾಯಕರು ಕೂಡ ಒಗ್ಗೂಡಿ ನಮಸ್ಕರಿಸುತ್ತಾ ಆ ಚನ್ನಕೇಶವ ಸ್ವಾಮಿ ಆದಷ್ಟು ಬೇಗ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ನಮಸ್ಕರಿಸುತ್ತಾ ಇಲ್ಲಿ ಹೋಗ್ತೇನೆ. ನಮಸ್ಕಾರ.